ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ನಿಮಗೆಲ್ಲರಿಗೂ ಕೂಡ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣು ಪತ್ನಿ ಚ ಧೀಮಹೇ ತನ್ನೋ ವರಮಹಾಲಕ್ಷ್ಮೀ ಪ್ರಚೋದಯಾತ್. ಇನ್ನು ಸ್ವಲ್ಪ ದಿನಗಳಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಬರ್ತಾಯಿದೆ. ಆ ವರಮಹಾಲಕ್ಷ್ಮಿಯನ್ನು ನಿಮ್ಮ ಕಡೆಗೆ ಸೆಳ್ಕೋಬೇಕು. ಯಾಕಂತ ಹೇಳಿದ್ರೆ ಪ್ರತಿಯೊಂದಕ್ಕೂ ಹಣ ಅಂತಕ್ಕಂಥದ್ದು ಬೇಕೇ ಬೇಕು. ಈ ಇಡೀ ಭೂಮಂಡಲವನ್ನು ಹಣ ಅಂತಕ್ಕಂಥದ್ದು, ಕರೆನ್ಸಿ ಅಂತಕ್ಕಂಥದ್ದು ಆವರಿಸ್ಕೊಂಡ್ಬಿಟ್ಟಿದೆ. ಅದಿಲ್ಲ ಅಂದರೆ ಪ್ರಪಂಚನೇ ನಡೆಯಲ್ಲ. ಮನುಷ್ಯನಿಗೆ ಉಸಿರಾಡ್ತಾನೋ ಇಲ್ವೋ ಗೊತ್ತಿಲ್ಲ, ಆದರೆ ಜೋಬಲ್ಲಂತೂ ದುಡ್ಡಿರಲೇಬೇಕು. ಅಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಆ ಒಂದು ಲಕ್ಷ್ಮಿ ಅಂತ ನಾವು ಏನು ಕರಿತೀವಿ, ಅಂತಹ ಆ ಮಹಾತಾಯಿ ಜಗನ್ಮಾತೆಯನ್ನು ನಿಮ್ಮ ಕಡೆಗೆ ಹೋಲಿಸ್ಕೊಳ್ಳುವಂಥ ಒಂದು ವಿಶೇಷವಾಗಿರ್ತಕ್ಕಂಥ ತಂತ್ರವನ್ನು ಇವತ್ತು ನಾನು ಹೇಳ್ಕೊಡ್ತೀನಿ. ಇದನ್ನು ವರ್ಷಕ್ಕೊಂದ್ಸಲ ಬರುವಂತಹ ವರಮಹಾಲಕ್ಷ್ಮಿ ದಿನ ನೀವು ಮಾಡಬೇಕು. ಮೊದಲಿಗೆ ವರಮಹಾಲಕ್ಷ್ಮಿ ಪೂಜೆ ಕಂಪ್ಲೀಟಾಗಿ ನಾನು ನಿಮಗೆ ಒಂದು ಎಕ್ಸ್ಪ್ಲೇನ್ ಮಾಡಬೇಕು ಅಂತ ಹೇಳಿದ್ರೆ, ಆ ವರಮಹಾಲಕ್ಷ್ಮಿಯ ದಿನ ನೀವು ಏನು ಮಾಡ್ತೀರಾ, ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ, ಅಲ್ಲಿ ಅಕ್ಕಿಯ ಮೇಲೆ ಅಷ್ಟದಳ ಪದ್ಮವನ್ನು ಅರಿಶಿನ ಕುಂಕುಮದಲ್ಲಿ ಬಿಡಿಸಿ, ಮಧ್ಯದಲ್ಲಿ ಏನಾದರೂ ಒಂದು ಶ್ರೀಕಾರನೋ ಓಂಕಾರನೋ ಹಾಕಿ ಅದರ ಮೇಲೆ ಕಲಶವನ್ನು ಇಡ್ತೀರ. ಕಲಶದಲ್ಲಿ ಸೇರಲ್ಲಿ ಅಕ್ಕಿಯನ್ನು ಅಳಿಬೇಕು. ಎಷ್ಟು ಅಕ್ಕಿ ಇದೆ ಅಂತಕ್ಕಂಥದ್ದು ಅಳೆದುಬಿಟ್ಟು ಆ ಅಕ್ಕಿಯನ್ನು ಹಾಕಬೇಕು. ಅಕ್ಕಿ ಹಾಕಿಬಿಟ್ಟು ಅದ್ರ ಜೊತೆಗೆ ಡ್ರೈ ಫ್ರೂಟ್ಸು ಏನು ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ಖರ್ಜೂರ, ಕಲ್ಸಕ್ಕರೆ, ಚಿಲ್ಲರೆ ಕಾಸುಗಳು, ಆಮೇಲೆ ಚಿನ್ನ, ಬೆಳ್ಳಿ, ತಾಮ್ರ, ಕಬ್ಬಣ ಏನು ಬೇಕೋ ನೀವು ಹಾಕಿ, ಪಂಚಲೋಹಗಳನ್ನ ಹಾಕಿ, ಜೊತೆಗೆ ನವರತ್ನಗಳು ಯಾವ್ದಾದ್ರು ಸ್ಟೋನ್ಸ್ ಇದ್ದರೆ ಹಾಕಿ ಅಥವಾ ಸ್ಟೋನ್ಸ್ ಉಂಗುರ ಹಾಕಿ, ಏನು ಬೇಕಾದ್ರೂ ಹಾಕಿ. ಹಾಕಿಬಿಟ್ಟು ಅದರ ಮೇಲೆ ನೀವು ತೆಂಗಿನಕಾಯಿ, ಮಾವಿನ ಸೊಪ್ಪು ಅಥವಾ ವೀಳ್ಯದೆಲೆನೋ ಇಟ್ಟು ಅದರ ಮೇಲೆ ತೆಂಗಿನಕಾಯಿನ ಇಟ್ಟು ಆ ತೆಂಗಿನಕಾಯಿಗೆ ಅಲಂಕಾರವನ್ನು ಮಾಡಿ, ಇದಕ್ಕೆಲ್ಲ ಸೀರೆಯನ್ನು ಉಡಿಸಿ ಅಲಂಕಾರವನ್ನು ಮಾಡಿ, ವಿಶೇಷವಾಗಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೀವು ಅಷ್ಟೋತ್ತರ ಶತದಿವ್ಯನಾಮ ಪೂಜೆ ಇದೆಲ್ಲವೂ ಕೂಡ ಮಾಡ್ತಾ ಹೋಗ್ತೀರ. ಇದೆಲ್ಲವೂ ಮಾಡ್ತೀರಾ. ಇದೆಲ್ಲ ಪ್ರೊಸೀಜರು ನಿಮಗೆ ಗೊತ್ತಿರಲಿ ಅಂತ ಹೇಳಿದೆ. ಯಾಕಂದರೆ ಕೆಲವ್ರು ಏನು ಮಾಡಿಬಿಡ್ತಾರೆ, ಅದರೊಳಗಡೆ ನೀರು ಹಾಕ್ಬಿಡೋದು ಕಳಶದೊಳಗಡೆ, ಹೀಗೆಲ್ಲ ಮಾಡ್ತಾರೆ. ಇದೆಲ್ಲ ಕೆಲವೆಲ್ಲ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಗುರುಗಳಾಗಿ ನಿಮ್ಗೆ ಹೇಳ್ಕೊಟ್ಟಿಲ್ಲ ಅಂದರೆ ಅದು ತಪ್ಪಾಗುತ್ತೆ. ಹಾಗಾಗಿ ಆ ನೀರು ಗೀರು ಹಾಕುವಂಥದ್ದೆಲ್ಲ ಬಿಟ್ಬಿಡಿ. ಅದು ಲಕ್ಷ್ಮೀ ಕಲಶಕ್ಕಲ್ಲ, ಗಂಗೆ ಕಲಶ ಆಗತ್ತದು. ಹಾಗಾಗಿ ನೀವು ಅಕ್ಕಿಯನ್ನೇ ಹಾಕಬೇಕಾಗತ್ತೆ. ಮತ್ತು ಆದಷ್ಟು ದೀಪದಲ್ಲಿ ತುಪ್ಪವನ್ನೇ ಹಾಕಿ ದೀಪವನ್ನು ಉರಿಸ್ಬೇಕು. ಲಕ್ಷ್ಮಿಗೆ ತುಪ್ಪ ಅಂತಕ್ಕಂಥದ್ದು ಶುಕ್ರಮಸಿ ಜ್ಯೋತಿರಸಿ ತೇಜೋಸಿ ದೇವೋ ವತ್ಸ ವಿತೋತ್ಪನಾತು ತ್ವಚ್ಛಿದ್ರೇಣ ಪವಿತ್ರೇಣ ಅಂತ ಹೇಳಿ ಆ ಮಂತ್ರಗಳಲ್ಲಿ ಏನು ಬರುತ್ತೆ. ಹಾಗಾಗಿ ಶುಕ್ರ ಅಂತಕ್ಕಂಥದ್ದು ಲಕ್ಷ್ಮಿ ಅಂತ, ಶುಕ್ರನ ಒಂದು ವಿಶೇಷವಾಗಿರ್ತಕ್ಕಂಥ ಅನುಗ್ರಹ ಲಕ್ಷ್ಮಿ ಅಂತ. ಆ ಲಕ್ಷ್ಮಿಯ ಒಂದು ವಿಶೇಷ ಪ್ರೀತಿಯಾಗಿರ್ತಕ್ಕಂಥ ತುಪ್ಪವನ್ನು ಹಾಕಿ ತುಪ್ಪದ ದೀಪ ಹಚ್ಚಿಡೋದು. ಆ ತುಪ್ಪದ ದೀಪ ಹಚ್ಚಿಟ್ಟು ವರಮಹಾಲಕ್ಷ್ಮಿಯ ಒಂದು ಹಬ್ಬವನ್ನು ನೀವು ಮಾಡ್ತೀರಾ. ಅದರ ಜೊತೆಗೆ ನೀವು ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಆ ಒಂದು ವರಮಹಾಲಕ್ಷ್ಮಿ ಹಬ್ಬದ ದಿನ ಆ ಕಲಶದ ಕೆಳಗಡೆ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಕೆಲಸವನ್ನು ನೀವು ಮಾಡಬೇಕಾಗತ್ತೆ. ಏನು ಮಾಡಬೇಕಾಗತ್ತೆ ಅಂತ ಹೇಳಿದ್ರೆ, ಒಂದು ಪೇಪರು ಪೆನ್ ತಗೊಳ್ಳಿ. ಅಲ್ಲಿ ಏನಂತ ಬರೀಬೇಕು ಆ ಪೇಪರ್ ಮೇಲೆ? ಶ್ರೀರಸ್ತು ಶ್ರೀರಸ್ತು ಶುಭಮಸ್ತು ಸ್ವಸ್ತಿ ಶ್ರೀ, ಶ್ರೀರಸ್ತು ಶುಭಮಸ್ತು ಸ್ವಸ್ತಿ ಶ್ರೀ ಅಂತ ಬರಿಬೇಕು. ಬರೆದು ಆ ವರಮಹಾಲಕ್ಷ್ಮಿಯ ಅಷ್ಟೋತ್ತರನೇ ಇದೆ ಪರ್ಟಿಕ್ಯುಲರ್ ಆಗಿ. ಲಕ್ಷ್ಮೀ ಅಷ್ಟೋತ್ತರ ಬೇರೆ, ಪ್ರಕೃತಿ ಏನಮ್ಮ ವಿಕೃತಿ ಏನಮ್ಮ ಇದೆಲ್ಲ ಲಕ್ಷ್ಮೀ ಅಷ್ಟೋತ್ತರ. ಆದರೆ ವರಮಹಾಲಕ್ಷ್ಮಿದೇ ಅಷ್ಟೋತ್ತರ ಇದೆ. ಆ ವರಮಹಾಲಕ್ಷ್ಮಿ ಅಷ್ಟೋತ್ತರ ಅಂದರೆ 108 ನಾಮಗಳಿರ್ತಕ್ಕಂಥ ಆ ಒಂದು ಅಷ್ಟೋತ್ತರವನ್ನು ಬರೆದುಬಿಟ್ಟು ಅಷ್ಟೋತ್ತರದ ಕೊನೆಯಲ್ಲಿ ಮಮ ಕುಟುಂಬ ಕ್ಷೇಮ ಸ್ಥೈರ್ಯ ಧನ ಕನಕ ವಸ್ತು ವಾಹನ ಅಭಿವೃದ್ಧಿ ರಸ್ತು ಅಂತಕ್ಕಂಥ ಆ ಒಂದು ಮಂತ್ರವನ್ನು ಬರೀರಿ. ಆ ಮಂತ್ರವನ್ನು ಬರೆದು ಅದನ್ನು ಸುರುಳಿ ಮಾಡಿ, ಸುರುಳಿ ಮಾಡಿಬಿಟ್ಟು 3 ಬಣ್ಣದ ರೇಷ್ಮೆ ದಾರದಿಂದ ಅದನ್ನು ಸುತ್ತಬೇಕು. ಒಂದು ಎಲ್ಲೋ ಇರ್ಬೋದು, ರೆಡ್ ಇರ್ಬೋದು, ಈ ಥರ 3 ದಾರದಲ್ಲಿ ಸುತ್ತಬಿಟ್ಟು ಅದನ್ನು ಲಕ್ಷ್ಮೀ ಕಲಶದ ಕೆಳಗಡೆ ಅದನ್ನು ಇಟ್ಟುಬಿಡಿ, ಯಾರಿಗೂ ಕಾಣಿಸ್ದೇ ಇರೋ ಥರ. ಮತ್ತು ಅಲಂಕಾರ ಮಾಡಿ ನೀವೆಲ್ಲ ಪೂಜೆ ಪುನಸ್ಕಾರಗಳು ಎಲ್ಲ ಮಾಡ್ತೀರಾ. ಎಲ್ಲ ಮಾಡಾದಮೇಲೆ ಆ ಕಲಶವನ್ನು ನೀವು ವರಮಹಾಲಕ್ಷ್ಮಿ ಕಲಶವನ್ನು ಯಾವಾಗ ವಿಸರ್ಜನೆ ಮಾಡ್ತೀರಾ ಆವಾಗ ಆ ಅಕ್ಕಿಯನ್ನು ನೀವು ಅಳೆದು ನೋಡಿ. ಅಕ್ಕಿ ನೀವು ಎಷ್ಟು ಹಾಕಿರ್ತೀರಾ ಅದಕ್ಕಿಂತ ಒಂಚೂರು ಜಾಸ್ತಿ ಇರುತ್ತೆ. ಇದೇ ವರಮಹಾಲಕ್ಷ್ಮಿಯ ಒಂದು ವಿಶೇಷ. ನಿಮ್ಮ ಭಕ್ತಿ ಅಲ್ಲಿ ತೋರಿಸುತ್ತ, ಅಲ್ಲಿ ಅವಳು ರಿಸಲ್ಟ್ ಕೊಡ್ತಾಳೆ. ಅಂಥ ಒಂದು ಅದ್ಭುತವಾಗಿರ್ತಕ್ಕಂಥ ವರಮಹಾಲಕ್ಷ್ಮಿ ಅಂತ ಒಂದು ವಿಶೇಷ ಶಕ್ತಿ ಇಡೀ ಪ್ರಪಂಚದಲ್ಲೇ ಯಾವುದೂ ಇಲ್ಲ ಅಂತ ಹೇಳ್ಬೋದು. ಅಷ್ಟು ಶಕ್ತಿ ಆ ಒಂದು ಲಕ್ಷ್ಮಿಯಲ್ಲಿದೆ. ಹಾಗಾಗಿ ಆ ಯಕ್ಷಿಣಿಯನ್ನು ನಾವು ಧನದ ಯಕ್ಷಿಣಿ ಅಂತೇಳಿ ಕರಿತೀವಿ. ಅಂದರೆ ಲಕ್ಷ್ಮಿಯ ರೂಪ ಇರ್ತಕ್ಕಂಥ ಯಕ್ಷಿಣಿ ಅವಳು. ಲಕ್ಷ್ಮಿ ಅಂದರೆ ಇನ್ಯಾರೂ ಅಲ್ಲ, ಯಕ್ಷಿಣಿನೇ. ಧನದ ಯಕ್ಷಿಣಿ, ಪದ್ಮಪ್ರಿಯ ಯಕ್ಷಿಣಿ ಅಂತೆಲ್ಲ ಕರಿತೀವಿ ನಾವು. ಅಂತಹ ಆ ಒಂದು ಯಕ್ಷಿಣಿಯ ಒಂದು ಆ ಒಂದು ಪೂಜೆಯನ್ನು ಮಾಡಿ ಅದನ್ನು ನೆಕ್ಸ್ಟ್ ದಿನ ನೀವು ಅದನ್ನೆಲ್ಲ ಕದಲಿಸಿ ಅದೆಲ್ಲ ತೆಗೀರಿ. ಮತ್ತು ಈ ಒಂದು ಪೇಪರಲ್ಲಿ ನೀವೇನು ಬರೆದಿಟ್ಟಿದ್ದೀರಾ ಅದನ್ನು ಆ ಒಂದು ದಾರವನ್ನು ತೆಗೆದುಬಿಡಿ.
ಆ ಪೇಪರ್ ಒಳಗಡೆ ಈ ದೇವಿಗೆ ಹಾಕಿರ್ತಕ್ಕಂಥ ಅಕ್ಕಿಯನ್ನು 3 ಚಿಟಿಕೆ ಅಕ್ಕಿಯನ್ನು ಹಾಕಿ, 3 ಚಿಟಿಕೆ ಅಕ್ಕಿ ಹಾಕಿ, ಅರಿಶಿನ ಕುಂಕುಮ ಹಾಕಿ, ಅದನ್ನು ಅದೇ ದಾರದಲ್ಲಿ ಮತ್ತೆ ಕಟ್ಟಿ ನಿಮ್ಮ ಮನೆ ಬಾಗಿಲಿಗೆ ಕಟ್ಟಿಬಿಡಿ. ನಿಮ್ಮ ಮನೆ ಬಾಗಿಲಿಗೆ ಏನಾದರೂ ನೀವು ಅದನ್ನು ಕಟ್ಟಿಬಿಟ್ರೆ ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ ಎಲ್ಲವೂ ಅನುಕೂಲ ಆಗಿಬಿಡುತ್ತೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ಒಂದು ಪರಿಹಾರ ಇದನ್ನು ನೀವು ಖಂಡಿತವಾಗ್ಲೂ ಮಾಡಿ ನೋಡಿ. ಪ್ರತಿ ವರಮಹಾಲಕ್ಷ್ಮಿಯಲ್ಲೂ ನೀವು ಇದನ್ನು ಮಾಡ್ಕೊಂಡಿರಲ್ಲ, ಯಾಕಂದರೆ ಯಾವ ಗುರುಗಳು ಕೂಡ ನಿಮಗೆ ಇದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಟ್ಟಿರಲ್ಲ. ಈಗ ನಾನು ಹೇಳ್ತಾ ಇರ್ತಕ್ಕಂಥ ಈ ಒಂದು ಪರಿಹಾರವನ್ನು ಮಾಡಿದಾಗ ನಿಮಗೆ ವರಮಹಾಲಕ್ಷ್ಮಿ ಬಹಳ ಅನುಕೂಲವನ್ನು ಮಾಡಿಕೊಡ್ತಾಳೆ. ಮತ್ತು ನಿಮ್ಮ ಜೀವನದಲ್ಲಿ ಒಂದಷ್ಟು ಒಳ್ಳೆಯ ಒಂದು ಸುಖ ಶಾಂತಿಯನ್ನು ಕೊಡ್ತಾಳೆ, ಹಣ, ಐಶ್ವರ್ಯ, ಆರೋಗ್ಯವನ್ನು ಕೊಡ್ತಾಳೆ. ಅಂತಹ ವರಮಹಾಲಕ್ಷ್ಮಿಯ ಒಂದು ವಿಶೇಷ ಕೃಪಾ ಕಟಾಕ್ಷಕ್ಕೆ ನೀವು ಪಾತ್ರರಾಗ್ತೀರ. ಇಂತಹ ಒಂದು ಮಹಾಲಕ್ಷ್ಮಿನ ಒಲಿಸ್ಕೋಬೇಕು ಅಂತ ಹೇಳಿದ್ರೆ ಇದೊಂದು ಸಣ್ಣ ತಂತ್ರ ಸಾಕು. ಇನ್ನು ಮುಂದಿನ ಎಪಿಸೋಡಲ್ಲಿ ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ. ನಮಸ್ಕಾರ.